ಗೆಳೆಯರೇ, ಜೀವನ ಅಂದ್ರೇನೆ ಹಾಗೆ. ಅಲ್ಲಿ ನಾವು ಅಂದುಕೊಂಡ ಹಾಗೆ ಯಾವುದೂ ನಡೆಯೋದಿಲ್ಲ. ಜೀವನದ ಅದಾವುದೋ ಕಾಲಘಟ್ಟದಲ್ಲಿ ಸಂಭವಿಸುವ ಒಂದಿಷ್ಟು ಘಟನೆಗಳು ಮನುಷ್ಯನ ಜೀವನದ ಪಥವನ್ನೇ ಬದಲಿಸಿಬಿಡುತ್ತವೆ. ಹೀಗೆ ಅದೊಂದಿನ ನಡೆದ ಘಟನೆ ದಾಸವರೇಣ್ಯನನ್ನು ಕೊಡುಗೆಯಾಗಿ ಕೊಟ್ಟು ಬಿಡ್ತು. ಜಾತಿ ವಾಸನೆಯನ್ನು ಬಿಟ್ಟು ಮನುಷ್ಯರಂತೆ ಬದುಕಿ ಅಂತ ಉಪದೇಶ ಕೊಟ್ಟ ಆ ಮಹಾನ್ ಸಂತನನ್ನು ಮರೆಯೋದಕ್ಕೆ ಸಾಧ್ಯವಾ? ನಿಮ್ಮ ಕುಲದ ನೆಲೆಯನ್ನು ನೀವು ಬಲ್ಲಿರಾ ಅಂತ ಕೇಳುವ ಮೂಲಕ ಇಡೀ ಮನುಕುಲವನ್ನು ಜಾತಿ ಮತಗಳ ಕೊಳಕು ಮನಸ್ಸಿನಿಂದ ಹೊರತರಲು ಪ್ರಯತ್ನಿಸಿದ ಮಹಾನ್ ಸಂತ ಅವರೇ ಕನಕದಾಸರು. ಅದು ಬಾಡ ಎಂಬ ಗ್ರಾಮ. ಅಲ್ಲಿ ಬಚ್ಚಮ್ಮ ಮತ್ತು ಬೀರಪ್ಪ ಎಂಬ ದಂಪತಿ ನೆಲೆ ಕಂಡುಕೊಂಡಿದ್ದರು. ಬೀರಪ್ಪ ಸಮಾಜದ ಪ್ರಮುಖನಾಗಿದ್ದ. ಸಮಾಜದಲ್ಲಿ ಒಳ್ಳೆಯ ಸ್ಥಾನಮಾನಗಳಿದ್ದವು. ಆದರೆ ಆ ತಾಯಿಗೆ, ಪತ್ನಿ ಬೀಚಮ್ಮನಿಗೆ ಒಂದೇ ಕೊರಗು, ಮಕ್ಕಳಾಗಿಲ್ಲ ಅಂತ. ಹೀಗಿರುವಾಗ ತಮ್ಮ ಇಷ್ಟ ದೈವವಾದ ತಿರುಪತಿ ತಿಮ್ಮಪ್ಪನಿಗೆ ಪುತ್ರ ಸಂತಾನವನ್ನು ಕರುಣಿಸು ಎಂದು ಹರಕೆ ಹೊತ್ಕೊಂಡ್ಲು ಆ ತಾಯಿ. ಒಂದು ವೇಳೆ ಮಗುವಾದ್ರೆ ಆ ಮಗುವನ್ನು ನಿನ್ನ ದಾಸನನ್ನಾಗಿ ಮಾಡ್ತೀನಿ, ನನಗೊಂದು ಮಗು ಕರುಣಿಸು ಅಂತ ಕೇಳ್ಕೊಂಡ್ಲು. ಹೀಗೆ ಬೇಡಿಕೆಯನ್ನಿಟ್ಟ ಕೆಲವೇ ದಿನಗಳಲ್ಲಿ ಆ ಹರಕೆಯ ಫಲವೇನು ಅನ್ನೋ ಹಾಗೆ 1509ರಲ್ಲಿ ಬೀಚಮ್ಮ ಬೀರಪ್ಪ ದಂಪತಿಗೆ ಗಂಡು ಮಗು ಹುಟ್ಟಿತು. ತಿಮ್ಮಪ್ಪನ ಅನುಗ್ರಹದಿಂದ ಹುಟ್ಟಿದ ಆ ಮಗುವಿಗೆ ತಿಮ್ಮಪ್ಪ ನಾಯಕ ಎಂದು ನಾಮಕರಣ ಮಾಡಿತು. ಬೀರಪ್ಪನಿಗೆ ಮಗನನ್ನು ತನ್ನಂತೆ ಪರಾಕ್ರಮಿಯನ್ನಾಗಿ ಮಾಡಬೇಕೆಂಬ ಇಚ್ಛೆ. ಆದರೆ ತಾಯಿ ಬೀಚಮ್ಮನಿಗೆ ಮಗ ಶಾಸ್ತ್ರದ ಜೊತೆಗೆ ಶಾಸ್ತ್ರದ ಅಭ್ಯಾಸವೂ ಮಾಡಿಸಬೇಕೆನ್ನುವ ಆಸೆ. ಹೀಗೆ ಮಗು ತಂದೆ ತಾಯಿಯ ಆಸೆಯಂತೆ ಶಸ್ತ್ರ ಮತ್ತು ಶಾಸ್ತ್ರ ಎರಡನ್ನೂ ಅಭ್ಯಾಸ ಮಾಡಿತು. ಅದೊಂದಿನ ತಂದೆ ಬೀರಪ್ಪ ಅಕಾಲ ಮರಣಕ್ಕೆ ತುತ್ತಾದ. ಅನಂತರ ಬೀಚಮ್ಮನಿಗೆ ದಿಕ್ಕೇ ತೋಚಲಿಲ್ಲ. ಬೀರಪ್ಪನ ನಂತರ ಮಗ ತಿಮ್ಮಪ್ಪನಾಯಕ ಸಣ್ಣ ವಯಸ್ಸಲ್ಲೇ ಸಮಾಜದ ನಾಯಕನಾದ. ಹೀಗೆ ನಾಯಕನಾದ ತಿಮ್ಮಪ್ಪನಿಗೆ ಅದೊಂದಿನ ಕನಸಲ್ಲಿ ತಿರುಪತಿ ತಿಮ್ಮಪ್ಪ ಬಂದು ನನಗೊಂದು ಗುಡಿ ಕಟ್ಟಿಸು ಎಂದು ಹೇಳಿದನಂತೆ. ತನಗೆ ಬಿದ್ದ ಕನಸಿನ ಬಗ್ಗೆ ಅಚ್ಚರಿಗೊಂಡ ತಿಮ್ಮಪ್ಪ ನಾಯಕ ಮುಂದೆ ದೇವರ ಅಣತಿಯಂತೆ ದೇವಾಲಯವನ್ನು ಕಟ್ಟಿಸುವುದಕ್ಕೆ ಮುಂದಾಗ್ತಾನೆ. ದೇವಾಲಯಕ್ಕೆ ಅಡಿಪಾಯ ಹಾಕುವ ಸಂದರ್ಭದಲ್ಲಿ 7 ಗಡಿಗೆಗಳಷ್ಟು ಚಿನ್ನದ ನಾಣ್ಯಗಳು ಹಾಗೂ ಒಂದು ದೇವರ ವಿಗ್ರಹ ಅಲ್ಲಿ ದೊರೆಯುತ್ತದೆ. ಮುಂದೆ ಆ ದೇವರ ವಿಗ್ರಹವನ್ನು ಅದೇ ದೇವಾಲಯದಲ್ಲಿ ಪ್ರತಿಷ್ಠಾಪಿಸಿ ಮುಂದೆ ಅಲ್ಲಿ ಸಿಕ್ಕ ಬಂಗಾರವನ್ನು ಜನರ ಶ್ರೇಯಸ್ಸು ಮತ್ತು ಧಾರ್ಮಿಕ ಕಾರ್ಯಕ್ಕೆ ವಿನಿಯೋಗಿಸಿದ. ಭೂಮಿಯಲ್ಲಿ ಬಂಗಾರ ಸಿಕ್ಕ ಕಾರಣಕ್ಕೆ ಈತನನ್ನು ಕನಕನಾಯಕ ಎಂದು ಪ್ರಸಿದ್ಧಿ ಹೊಂದುತ್ತಾನೆ. ಹೀಗೆ ತಿಮ್ಮಪ್ಪ ನಾಯಕನಿಗೆ ಕನಕನಾಯಕ ಎಂದು ಹೆಸರು ಬಂದಿದ್ದು. ಹೀಗಿರೋ ಹೊತ್ತಲ್ಲೇ ಬಾಡದ ಮೇಲೆ ಶತ್ರುಪಡೆ ದಂಡೆತ್ತಿ ಬಂದಿತು.
ಆ ಯುದ್ಧದಲ್ಲಿ ಕನಕನಾಯಕನಿಗೆ ಗಂಭೀರ ಗಾಯಗೊಂಡನು. ಇನ್ನು ಬದುಕುಳಿಯುವುದೇ ಕಷ್ಟ ಅನ್ನೋ ಪರಿಸ್ಥಿತಿಯಲ್ಲಿರುವಾಗ ಅಲ್ಲಿ ಪವಾಡವೊಂದು ನಡೆದು ಹೋಗುತ್ತದೆ. ತಿರುಪತಿಯಲ್ಲಿದ್ದ ತಿಮ್ಮಪ್ಪ ನಾಯಕ ಈ ಬಾಡದ ತಿಮ್ಮಪ್ಪ ನಾಯಕನಿಗೆ ಪ್ರತ್ಯಕ್ಷವಾಗಿ ತಾಯಿ ಬೀಚಮ್ಮ ಹೊತ್ತ ಹರಕೆಯ ಬಗ್ಗೆ ಕನಕನಾಯಕನಿಗೆ ಹೇಳಿದನಂತೆ. ಮುಂದೆ ಕನಸಲ್ಲಿ ಕಂಡ ವೆಂಕಟರಮಣನಿಗೆ ನಿನ್ನ ದಾಸನಾಗ್ತೀನಿ ಅಂತ ಹೇಳಿದ ಮೇಲೆ ಕನಕನಾಯಕ ಚೇತರಿಸಿಕೊಳ್ತಾನೆ. ಅಲ್ಲಿಂದಾಚೆಗೆ ನನ್ನದು ಯುದ್ಧ ಆಡಳಿತ ನಡೆಸುವುದಕ್ಕೆ ಆದ ಜನ್ಮ ಅಲ್ಲ, ಬದಲಾಗಿ ಭಕ್ತಿಯ ಪಥದಲ್ಲಿ ಮೋಕ್ಷದ ಹಾದಿಯನ್ನು ಕಂಡುಕೊಳ್ಳುವುದಕ್ಕಾಗಿ ಪಡೆದ ಜನ್ಮವಾಗಿ ಅಂದುಕೊಂಡು ಅರಿವಾಗ್ತದೆ. ಹೀಗಾಗಿ ಕನಕರು ಮನೆಯನ್ನು ತೊರೆದು ಗುರುವಿನ ಅರಸಿ ಹೊರಡುತ್ತಾರೆ. ಅಲ್ಲಿಂದ ಹೊರಟು ಸೀದಾ ಬಂದು ನಿಂತದ್ದೇ ವಿಜಯನಗರಕ್ಕೆ. ಅಲ್ಲಿ ಕನಕರಿಗೆ ಸಿಕ್ಕದ್ದು ವ್ಯಾಸತೀರ್ಥರು. ತತ್ವಶಾಸ್ತ್ರದಲ್ಲಿ ನಿಶ್ಚಿಮರಾದ ವ್ಯಾಸತೀರ್ಥರು ವೇದೋಪನಿಷತ್ತುಗಳಲ್ಲಿ ಕರತಲಮಾಲಕ ಮಾಡಿಕೊಂಡವರು ಯತಿವರೇಣ್ಯರಾಗಿದ್ದರು. ಅಂತ ವ್ಯಾಸತೀರ್ಥರ ಬಳಿಗೆ ಕನಕರು ಬರ್ತಾರೆ. ಆದರೆ ಅಲ್ಲಿ ಶಿಷ್ಯರನ್ನಾಗಿ ಸ್ವೀಕರಿಸಲು ಸಾಕಷ್ಟು ವಿರೋಧಗಳು ಎದುರಾದವು. ಆದರೆ ಅದನ್ನೆಲ್ಲ ಮೀರಿ ವ್ಯಾಸರು ಕನಕರಿಗೆ ದೀಕ್ಷೆ ಕೊಟ್ಟರು. ಮುಂದೆ ವ್ಯಾಸರ ಮಾರ್ಗದರ್ಶನದಲ್ಲಿ ತಯಾರಾದ ಕನಕರು ವೇದೋಪನಿಷತ್ತುಗಳನ್ನು ಅಭ್ಯಾಸ ಮಾಡ್ತಾರೆ. ಅದೆಂಥ ಪಂಡಿತೋತ್ತಮರೇ ಆದರೂ ಕನಕರ ಜ್ಞಾನದ ಮುಂದೆ ಕುಬ್ಜ ಅನಿಸುವಷ್ಟು ಅವರ ಸಾಧನೆಯನ್ನು ಮಾಡ್ತಾರೆ. ಕನಕರ ಶಬ್ದ ಭಂಡಾರ ತುಂಬಾ ಅಗಾಧವಾಗಿತ್ತು. ಇನ್ನು ಗುರು ವ್ಯಾಸರ ರೀತಿಯಲ್ಲೇ ಕನಕರಿಗೆ ಕೂಡ ದೇವರ ಹಾಡುಗಳು, ಸಂಕೀರ್ತನೆಗಳು ಅಂದರೆ ಅಚ್ಚುಮೆಚ್ಚು. ಕನಕರು ತಾವು ಪೂರ್ವಾಶ್ರಮದಲ್ಲಿ ದಂಡನಾಯಕರಾಗಿದ್ದಾಗ ವಿಜಯನಗರ ಸಾಮ್ರಾಜ್ಯಕ್ಕೆ ಹೋಗ್ತಾ ಇದ್ರು. ಅಲ್ಲಿಯ ರಾಜ್ಯ ವೈಭವ, ಸಾಮ್ರಾಜ್ಯದ ಆಗು ಹೋಗುಗಳ ಅನುಭವವನ್ನು ಬರಹ ರೂಪಕ್ಕೆ ತಂದರು. ಅದುವೇ ಮೋಹನ ತರಂಗಿಣಿ. ಶ್ರೀಹರಿಯನ್ನು ತನ್ನ ಒಡೆಯನ್ನಾಗಿ, ಇನಿಯನನ್ನಾಗಿ ಹೀಗೆ ಅನೇಕ ವಿಧಗಳಲ್ಲಿ ಸಂಬೋಧಿಸುತ್ತಾ ಇದ್ರು. ಎಲ್ಲದಕ್ಕಿಂತ ಕನಕರ ಕೀರ್ತನೆಯಲ್ಲಿ ಮನಸ್ಸಿಗೆ ತಟ್ಟುವಂತೆ ಇದ್ರೆ ದಾಸನಾಗು, ವಿಶೇಷನಾಗು. ಅದರ ಉದ್ದಕ್ಕೂ ಭಗವಂತನನ್ನು ಒಲಿಸಿಕೊಳ್ಳುವುದಕ್ಕೆ ಆಶಾ, ಕ್ಲೇಶ ಹಾಗೂ ದೋಷ ಅನ್ನೋ ಈ ಮೂರು ವಿಷಯಗಳನ್ನು ತ್ಯಜಿಸಿದರೆ ಸಾಕು, ಯಾವ ಪುಣ್ಯಕ್ಷೇತ್ರ, ಪವಿತ್ರ ಸ್ನಾನ, ಜಪತಪಗಳ ಅಗತ್ಯವಿಲ್ಲ ಅಂತ ತೀರಾ ಸರಳವಾಗಿ ಹೇಳಿದರು. ಹೀಗೆ ವಿಶೇಷ ಕೀರ್ತನೆಗಳನ್ನು ರಚಿಸುತ್ತಿದ್ದ ಕನಕರಿಗೆ ಉಡುಪಿಯಲ್ಲಿ ನಡೆದ ಒಂದು ಅವಮಾನದ ಸಂಗತಿ ತಮಗೆ ಗೊತ್ತೇ ಇದೆ. ಅವತ್ತಿಗೆ ವ್ಯಾಸತೀರ್ಥರಿಗೂ ಉಡುಪಿಗೂ ವಿಶೇಷ ಬಾಂಧವ್ಯ ಇತ್ತು. ಅದೇ ಗೌರವದ ಮೇರೆಗೆ ಅವರನ್ನು ಉಡುಪಿಗೆ ಆಹ್ವಾನಿಸಲಾಗಿತ್ತು. ಈ ಸಂದರ್ಭದಲ್ಲಿ ಕನಕರನ್ನು ಕರೆದುಕೊಂಡು ಉಡುಪಿಗೆ ಬರ್ತಾರೆ. ಕನಕರು ಬರುವ ಮಾಹಿತಿ ತಿಳಿದು ಕೆಲ ಕರ್ಮಠ ಬ್ರಾಹ್ಮಣರು ಯಾವುದೇ ಕಾರಣಕ್ಕೂ ಕನಕರನ್ನು ಒಳಗೆ ಬಿಡಬಾರದು ಎಂದು ನಿರ್ಧರಿಸಿಕೊಂಡರು. ಹೀಗಾಗಿ ಕನಕರು ದೇವಾಲಯದ ಪ್ರಾಂಗಣದಲ್ಲಿ ನಿಂತು ದೇವರಿಗೆ ನಮಸ್ಕರಿಸಬೇಕಾಯಿತು. ಎಷ್ಟೋ ದಿನಗಳು ಕಳೆದರೂ ದೇವಾಲಯದ ಆಡಳಿತ ಮಂಡಳಿ ಕನಕದಾಸರನ್ನು ಒಳಗೆ ಬಿಡಲು ಒಪ್ಪಲೇ ಇಲ್ಲ. ಕನಕರು ಕೂಡ ಕೃಷ್ಣನನ್ನು ನೋಡದೆ ನಾನು ಇಲ್ಲಿಂದ ಹೋಗುವುದಿಲ್ಲ ಎಂಬ ನಿರ್ಧಾರಕ್ಕೆ ಬಂದರು. ಅದೊಂದಿನ ಪಶ್ಚಿಮಾಭಿಮುಖವಾಗಿ ಕುಳಿತ ಕನಕರಿಗೆ ದೇವರು ಅಲ್ಲೇ ತಿರುಗಿ ದರ್ಶನ ಕೊಟ್ಟ ಅಂತ ಹೇಳಲಾಗುತ್ತದೆ. ಆ ಕನಕನ ಕಿಂಡಿ ಇಂದಿಗೂ ಚಾಲ್ತಿಯಲ್ಲಿದೆ.
ಆದರೆ ಕನಕನ ಕಿಂಡಿಯ ಬಗ್ಗೆ ಕನಕದಾಸರ ಕೀರ್ತನೆಗಳಲ್ಲಿ ಅಥವಾ ಮಠದ ದಾಖಲೆಗಳಲ್ಲಾಗಲಿ ಎಲ್ಲೂ ಉಲ್ಲೇಖ ಸಿಗುವುದಿಲ್ಲ. ಆದರೂ ಅದೇನೋ ಆದರೂ ಆ ಕಿಂಡಿ ಮುಂದೆ ಕನಕರ ಕಿಂಡಿ ಎಂದೇ ಪ್ರಸಿದ್ಧವಾಯಿತು. ಕನಕದಾಸರ ಆರಾಧ್ಯ ದೈವ ಕಾಗಿನೆಲೆಯಲ್ಲಿರುವ ಆದಿಕೇಶವ. ಹೀಗಾಗಿ ಅವರ ಅಂಕಿತನಾಮ ಕೂಡ ಕಾಗಿನೆಲೆ ಆದಿಕೇಶವ ಅಂತಾನೇ ಇರುವುದು. ಕನಕರು ತಮ್ಮ ಕೀರ್ತನೆಗಳ ಮೂಲಕ ಮೌಢ್ಯತೆಯನ್ನು ಹೋಗಲಾಡಿಸಲು ಪ್ರಯತ್ನ ಮಾಡಿದರು. ಕನಕರು ತಮ್ಮ ಜೀವಿತ ಅವಧಿಯಲ್ಲಿ ಮೋಹನ ತರಂಗಿಣಿ, ನಳಚರಿತೆ, ಹರಿಭಕ್ತಸಾರ, ರಾಮದಾನ ಚರಿತೆ ಎಂಬ ಕೃತಿಗಳು ರಚಿಸಿ ಆರೋಗ್ಯಪೂರ್ಣ ಸಮುದಾಯದ ಕನಸು ಕಂಡ ಸಂತ. ಇವರು ಮುಂದೆ 1609ರಲ್ಲಿ ಆದಿಕೇಶವನಲ್ಲಿ ಲೀನವಾಗುತ್ತಾರೆ. ಇದು ಕನಕದಾಸರ ಒಂದಿಷ್ಟು ಸಂಕ್ಷಿಪ್ತ ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಷಯ ಜೊತೆ ಬರೋಣ. ಜೈ ಹಿಂದ್, ಜೈ ಕರ್ನಾಟಕ.